ಒಂದ್ ಕಡೆ ಶಾಸಕರಿಗೆ ನಿಗಮ ಮಂಡಳಿ ಏನೋ ಸಿಕ್ಕಿದೆ, ಇದೀಗ ಕಾರ್ಯಕರ್ತರ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಸಸ್ಪೆನ್ಸ್ ಆಗಿದೆ. ವಿಷಯ ಏನಂದ್ರೆ ಹೈಕಮಾಂಡ್ ಕಳಿಸಿರುವಂತಹ ಲಿಸ್ಟ್ಗೆ C M Siddaramaiah, D C M D K surgery ಮಾಡಿದ್ದಾರೆ. ಅದ್ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
ಹೈಕಮಾಂಡ್ಗೆ ಸೆಡ್ಡು ಹೊಡೆದ್ರ ಸಿಎಂ, ಡಿಸಿಎಂ. ಎಐಸಿಸಿ ರವಾನಿಸಿದ್ದ ಕಾರ್ಯಕರ್ತರ ಪಟ್ಟಿಗೆ ಮತ್ತೆ ಸರ್ಜರಿ. ಅಳೆದು ತೂಗಿ ನಾನಾ ಲೆಕ್ಕಾಚಾರ ಹಾಕಿ ಶಾಸಕರಿಗೆ ನಿಗಮ ಮಂಡಳಿ ಸ್ಥಾನ ಹಂಚಲಾಗಿದೆ. ಇನ್ನೊಂದ್ ಕಡೆ ಕಾರ್ಯಕರ್ತರು ಕೂಡ ನಮಗೂ ಗುಡ್ ನ್ಯೂಸ್ ಸಿಗಲಿದೆ ಅಂತ ಕಣ್ಣರಳಿಸಿ ಕೂತಿದ್ದಾರೆ. ಕಾರ್ಯಕರ್ತರಿಗೆ ಹಂಚಿಕೆ ಮಾಡೋದಕ್ಕೆ ಹೈಕಮಾಂಡ್ ಕಳಿಸಿದ ನಿಗಮ ಮಂಡಳಿ ಪ್ರಾಧಿಕಾರ ಪಟ್ಟಿ ಸಿಎಂ ಸಿದ್ದರಾಮಯ್ಯ ಕೈ ಸೇರಿದೆ. ಅಂತಿಮ ಮುದ್ರೆ ಒತ್ತೋದೊಂದೇ ಬಾಕಿ ಇದೆ. ಯಾವ ಕ್ಷಣದಲ್ಲಾದರೂ ಕಾರ್ಯಕರ್ತರ ಪಟ್ಟಿ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇದರ ನಡುವೆ ದೆಹಲಿಯಿಂದ ಬಂದಿದ್ದ ಮೂವತ್ತೊಂಬತ್ತು ಕಾರ್ಯಕರ್ತರ ಪಟ್ಟಿಗೆ ಸಿಎಂ ಸಿದ್ದರಾಮಯ್ಯ ಮೇಜರ್ ಸರ್ಜರಿ ಮಾಡಿ ಸೆಡ್ಡು ಹೊಡೆದಿದ್ದಾರೆ ಎನ್ನಲಾಗಿದೆ. ದೆಹಲಿಯಿಂದ ಬಂದಿದ್ದ ನಿಗಮ ಮಂಡಳಿ ಕಾರ್ಯಕರ್ತರ ಪಟ್ಟಿಗೆ ಸಿಎಂ ಸಿದ್ದರಾಮಯ್ಯ ಸರ್ಜರಿ ಮಾಡಿದ್ದಾರೆ. ಒಟ್ಟು ಮೂವತ್ತೊಂಬತ್ತು ಕಾರ್ಯಕರ್ತರ ಪಟ್ಟಿ ಸಿದ್ಧಪಡಿಸಿ ಹೈಕಮಾಂಡ್ ಕಳಿಸಿತ್ತು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
KC Venugopal ಮೂಲಕ ಎಐಸಿಸಿ ಪಟ್ಟಿ ರವಾನಿಸಿತ್ತು. ಎಐಸಿಸಿ ರವಾನಿಸಿದ್ದ ಕಾರ್ಯಕರ್ತರ ಪಟ್ಟಿಗೆ ಸಿಎಂ ಮತ್ತು ಡಿಸಿಎಂ ಮುನಿಸಿಕೊಂಡಿದ್ರು. ದೆಹಲಿ ಪಟ್ಟಿಗೆ ಮುದ್ರೆ ಒತ್ತದೆ ಸಿಎಂ ಸಿದ್ದರಾಮಯ್ಯ ಸಿಟ್ಟು ಮಾಡಿಕೊಂಡಿದ್ರು ಎನ್ನಲಾಗಿದೆ. ಒಟ್ಟು ಮೂವತ್ತೊಂಬತ್ತು ಕಾರ್ಯಕರ್ತರ ಪೈಕಿ ಏಳು ಕಾರ್ಯಕರ್ತರಿಗೆ ಕೋಕ್ ಕೊಟ್ಟು ಪಟ್ಟಿ ಸಿದ್ಧಪಡಿಸಲಾಗಿದೆ. ಹೊಸದಾಗಿ ಇಬ್ಬರ ಹೆಸರನ್ನು ಸೇರಿಸಲಾಗಿದೆ. ಮೂವತ್ನಾಲ್ಕು ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಹಂಚಿಕೆಗೆ ಸಿಎಂ ಸಿದ್ದರಾಮಯ್ಯ ನಿರ್ಧರಿಸಿದ್ದಾರೆ. ಮೈಸೂರಿನ ಸಿ ನರೇಂದ್ರಗೆ ನಿಗಮದಿಂದ ಕೋಕ್. ಮೈಸೂರಿನ ಸಿ ನರೇಂದ್ರಗೆ ಕೊನೆಗೂ ನಿಗಮ ಮಂಡಳಿಯಿಂದ ಕೋಕ್ ನೀಡಲಾಗಿದೆ. ಹೈಕಮಾಂಡ್ ಕಳಿಸಿದ್ದ ಪಟ್ಟಿಯನ್ನ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಬದಲಾಯಿಸಿದ್ದಾರೆ. ಮೂವತ್ನಾಲ್ಕು ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಹಂಚಿಕೆಯ ಅಧಿಕೃತ ಪಟ್ಟಿ ಯಾವ ಕ್ಷಣದಲ್ಲೂ ಹೊರಬೀಳುವ ಸಾಧ್ಯತೆ ಇದೆ. ಪರಿಷತ್ ಸದಸ್ಯರಿಗೆ ನಿಗಮ ಮಂಡಳಿ ನಿರಾಸೆ. ಶಾಸಕರಿಗೆ ನಿಗಮ ಮಂಡಳಿ ಸ್ಥಾನ ಹಂಚಿಕೆ ಅಸಮಾಧಾನ ತಣಿಸಿದ್ರೆ ವಿಧಾನ ಪರಿಷತ್ ಸದಸ್ಯರಿಗೆ ನಿಗಮ ಮಂಡಳಿ ಭಾಗ್ಯ ಒಲಿದಿಲ್ಲ. ಕೇವಲ ಶಾಸಕರಿಗೆ ಮಾತ್ರ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಹಂಚಲಾಗಿದೆ. ಒಟ್ಟು ಐದರಿಂದ ಆರು ಎಂಎಲ್ಸಿಗಳಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗುವ ಸಾಧ್ಯತೆಯೂ ಇತ್ತು. ಆದ್ರೆ ಸಚಿವ ಸ್ಥಾನ ಸಿಗದಿದ್ರೂ ನಮಗೆ ನಿಗಮ ಮಂಡಳಿಯಲ್ಲಿ ಲಕ್ ಒಲಿಯಲಿದೆ ಅಂತ ಅಂದುಕೊಂಡಿದ್ದ ಪರಿಷತ್ ಸದಸ್ಯರಿಗೆ ನಿರಾಸೆಯಾಗಿದೆ. ಲೋಕಸಭೆ ಚುನಾವಣೆಗೂ ಮುನ್ನವೇ ಶಾಸಕರಿಗೆ ನಿಗಮ ಮಂಡಳಿ ನೀಡಿ ಎದುರಿಗಿದ್ದ ಸಮಸ್ಯೆ ನಿವಾರಿಸಲಾಗಿದೆ. ಇನ್ನೊಂದು ಕಡೆ ಕಾರ್ಯಕರ್ತರಿಗೂ ನಿಗಮ ಭಾಗ್ಯ ಒಲಿಯಲಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೈ ಸೇರಿರುವ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ, ಯಾರಿಗೆ ಲಕ್, ಯಾರಿಗೆ ಶಾಕ್, ಯಾರ್ಯಾರ ಹೆಸರಿಗೆ ಕೋಕ್ ನೀಡಲಾಗಿದೆ ಅನ್ನೋದು ಪಟ್ಟಿ ಬಿಡುಗಡೆ ನಂತರ ಗೊತ್ತಾಗಲಿದೆ. Bureau report, T V nine.